ಕೂಡ್ಲೂರಿನ ಇಂಡಸ್ಟ್ರಿಯಲ್ ಏರಿಯಾದ ಕಾಫಿ ವರ್ಕ್ಸ್'ಗಳಲ್ಲಿ ಚಂದಾ ವಸೂಲಿ ಮಾಡ್ತಾ ಇದ್ದ ಮೂವರನ್ನ ಸಾರ್ವಜನಿಕರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಘಟನೆ ನಡೆಯಿತು. ಕರ್ನಾಟಕ ಕನ್ನಡಪರ ಸಂಘಟನೆ ಒಕ್ಕೂಟ ಹಾಗೂ ಪತ್ರಕರ್ತರು ಎಂದುಕೊಂಡು ಬೆಂಗಳೂರು ಮೂಲದ ನಿತಿನ್ ಮಂಜುನಾಥ್ ಪಾಂಡು ಎಂಬುವರು ಕುಶಾಲನಗರದ ಜೂನಿಯರ್ ಕಾಲೇಜಿನಲ್ಲಿ ಪ್ರತಿಭಾ ಪುರಸ್ಕಾರ ನಡೆಸುವುದಾಗಿ ಹೇಳಿಕೊಂಡು ಸಾವಿರಾರು ರೂಪಾಯಿಗಳನ್ನು ಚಂದಾ ವಸೂಲಿ ಮಾಡಿದ್ದು, ಮತ್ತೊಂದು ಕಾಫಿ ವರ್ಕ್ಸ್ನಲ್ಲಿ ಚಂದಾ ವಸೂಲಿಗೆ ತೆರಳಿದಾಗ ಅಲ್ಲಿನ ಸಿಬ್ಬಂದಿಗಳು ವಿಚಾರಿಸಿದಾಗ ಪತ್ರಕರ್ತರು ಎಂದು ಹೆದರಿಸುವ ಕೆಲಸ ಮಾಡಿದ್ದಾರೆ. ಇದರಿಂದ ಅನುಮಾನಗೊಂಡ ಕಾಫಿ ವರ್ಕ್ಸ್ ಮಾಲೀಕರು, ಸಿಬ್ಬಂದಿಗಳು ಅವರನ್ನ ಸುತ್ತುವರೆದು ವಿಚಾರಿಸಿದಾಗ ನಕಲಿಗಳು ಎಂದು ತಿಳಿದು ಬಂದಿದ್ದು, ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನ ನೀಡಿದ್ದಾರೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿಗಳು ಆಗಮಿಸಿ ಅವರನ್ನ ವಿಚಾರಿಸಿ ದಾಖಲೆ ಪರಿಶೀಲಿಸಿ ವರ್ಕ್ಸ್ನ ಮಾಲೀಕರಿಗೆ ಹಣ ಹಿಂತಿರುಗಿಸಿ ಕಾರು ಮತ್ತು ಮೂವರನ್ನ ವಶಕ್ಕೆ ಪಡ್ಕೊಂಡು ಠಾಣೆಗೆ ಕರೆದೊಯ್ದು ವಿಚಾರಣೆ ನಡೆಸಿದ್ದಾರೆ.
ಪ್ರೆಸ್ ರಿಪೋರ್ಟ್ರಾ ಇವರೇ? ಪ್ರೆಸ್ ರಿಪೋರ್ಟ್ರಾ ನೀವು? ಯಾವ್ದ್ರದ್ದು?
ಕಾನೂನು ಪತ್ರ
ಕಾನೂನು ಅಸ್ತ್ರ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಅಲ್ಲಿ ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಮೂರು ವರ್ಷದಿಂದ.
ನಿಮ್ಮ ಎಡಿಟರಿಗೆ ಗೊತ್ತಾ?
ಎಡಿಟರ್ಗೆ ಇವಾಗ ಫೋನ್ ಮಾಡಿದ್ದೆ.
ಗೊತ್ತಿಲ್ಲ.
ಯಾವ ಏರಿಯಾ ನಿಮ್ಮದು?
ನೀವು ಕಲೆಕ್ಷನ್ ಬಂದಿರೋ ಎಡಿಟರ್ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ, ನಿಮ್ಮ ಏರಿಯಾ ಯಾವುದು?
ಸುಂಕದಕಟ್ಟೆ ಮಾತ್ರ.
ಇವ್ರು ಇವರೆಲ್ಲಿ ಅವರು?
ಹಾಂ,
ನೀವೆಲ್ಲಿ ಅವರು? ಬೆಂಗಳೂರಿಂದ ಇಲ್ಲಿ.
ಪ್ರೋಗ್ರಾಮ್ നടത്തുന്നത് പൈസ.
ಆಯ್ತು, ಹೇಳ್ರಪ್ಪ, ಈಗ ಪ್ರೋಗ್ರಾಮ್ ಮಾಡೋದೆಲ್ಲಿ?
ಅಣ್ಣ, ನೀವು ಲಾಸ್ಟ್ ಟೈಮ್ ನೀವು ಬಂದ್ ಮಾಡಿಲ್ಲ. ಮತ್ತೆ ಈ ವರ್ಷ ನೀವು ಏಕೆ ಏನಕ್ಕೆ ಬರ್ಬೇಕಿತ್ತಣ್ಣ? ನಮ್ಮ ಹತ್ರ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಕೊಡುವಾಗ ನಿಮ್ ಸಾಲಲ್ಲ ಸಾಲಲ್ಲ ಜಾಸ್ತಿ ಜಾಸ್ತಿ ಅಂತ ಕೇಳ್ತಿದ್ದಾರೆ.
ಇರೋಣ. ಏನಕ್ಕೆ ಡೊನೇಷನ್ ಮಾಡ್ತಾ ಇದ್ರಿ?
ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತೇಳಿ, ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಮಾಡಬೇಕು ಅಂತ ಇಲ್ಲಿ ಜೂನಿಯರ್ ಕಾಲೇಜ್
ಏನು ಪ್ರೋಗ್ರಾಮನ? ಎಲ್ಲಿ?
ಯಾವತ್ತು
ಹದಿನೆಂಟನೇ ತಾರೀಕು
ಯಾವ ಜೂನಿಯರ್ ಕಾಲೇಜು?
ಬುಕ್ ಮಾಡಿದೀರಾ?
ಯಾವ ಜೂನಿಯರ್ ಕಾಲೇಜು?
ಬುಕ್ ಮಾಡಿಲ್ಲ ಸರ್, ಇನ್ನು ನಾಳೆ ಮಾತಾಡಬೇಕು ಅಂತೇಳಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ
ಅಲ್ಲ, ಎಲ್ಲಿ ಜೂನಿಯರ್? ಯಾವ ಜೂನಿಯರ್ ಕಾಲೇಜ್?
ಹದಿನೆಂಟನೇ ತಾರೀಕು ಇನ್ನೊಂದು ವರ್ಷ ಇರ್ಬೋದು. ಇನ್ ನಾಳೆ ನಾಡಿದ್ದು ಹದಿನೆಂಟು.
ಹೌದು ಸರ್, ಇವತ್ತಿನ ಇವತ್ತಿಂದ ಬಂದಿದ್ದೆ ಸರ್.
ಹಾ ಹಾ ಇವಾಗ ಜೂನಿಯರ್ ಕಾಲೇಜ್ ನೀವು ಹೋದ ತಕ್ಷಣ ಹದಿನೆಂಟನೇ ತಾರೀಕು ಕೊಟ್ಬಿಡ್ತಾರೆ ಗ್ರೌಂಡು ಮತ್ತೆ ಎಲ್ಲ ಇದನ್ನ.
ಎಲ್ಲಿ ಅವ್ರು ನೀವು?
ಬೆಂಗಳೂರು ಬೆಂಗಳೂರು
ಯಾವ ಏರಿಯಾ?
ಅಣ್ಣ, ಡಾಕ್ಯುಮೆಂಟ್ ಇಲ್ಲ ಗಾಡಿ, ಯಾವ್ದೋ ಬೊಲೆರೋ ಗಾಡಿ ಡಾಕ್ಯುಮೆಂಟ್ ಅಲ್ಲಿ
ಹಾ,
ಅಣ್ಣ, ಬೆಂಗಳೂರಲ್ಲೇ ಅಷ್ಟು ದೊಡ್ಡ ನಗರದಲ್ಲಿ ನೀವು ಅಲ್ಲೇ ಮಾಡ್ಬೋದಲ್ಲ ಅಣ್ಣ?
ಸರ್. ಹಾ ಹೌದು ಹೌದೌದು ಹೌದು.
ಹಾ,
ಏನಂತ ಬಂದಿದ್ರು ಹೇಳಿ.
ಸರ್, ನಾವು ಇದು ಪ್ರೆಸ್ ರಿಪೋರ್ಟ್ರು ಮಧ್ಯದವನು ಮೋಹನ್ ರಾಜ್ ಅಂತ ಹೆಸರು ಹೇಳಿದ್ರು ಸರ್.
ಹಾ, ಹೇಳಿ ಹೇಳಿ ಹೇಳಿ. ಹಾ
ಹೆಸರು ಹೇಳಿಬಿಟ್ಟು ಓನರಿಗೆ ಫೋನ್ ಮಾಡಿ ಕೊಡಿ, ನನ್ನನ್ನು ಗೊತ್ತಿದೆ ಅಂತ ಹೇಳ್ದ, ನಮ್ಮ ಬಾಲಾಜಿಲಿ ಇದ್ದಿದ್ದು ಗೊತ್ತಿದೆ ಅಂತ ಹೇಳ್ದ, ನಿಮ್ಮೊಟ್ಟಿಗೆ ಮಾತಾಡಿದ್ದೀನಿ ಅಂತ.
ಹಾ.
ಆಮೇಲೆ ಓನರಿಗೆ ಫೋನ್ ಮಾಡಿ ಕೊಡಿ ಅಂತ ನಮ್ಮ ಬಿಸಿ ಬಿಸಿ ಬಂತು ಸರ್. ನನ್ನ ಮುಂದ್ಗಡೆನೆ ಕೂತಿದ್ದ. ಕೂತು ಊಟ ಆಗ್ಬೇಕಾದ್ರೆ ನಾನು ಮತ್ತೆ ಓನರಿಗೆ ಕಾಲ್ ಮಾಡಿ ಕೊಟ್ಟೆ, ರಾಧಾಕೃಷ್ಣ ಅಂತ. ಇದು ಅವರು ಪಾಪ ಓನರ್ ಕೇಳಿದ್ರು, ನಮ್ಮ ಓನರು ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಅವ್ರೇನು?
ಜೂನಿಯರ್ ಕಾಲೇಜ್ ಹತ್ರ ಇದು ಪ್ರತಿಭಾ ಕಾರಂಜಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಹೇಳಿಬಿಟ್ಟು ಎರಡ್ ಸಾವಿರ ರೂಪಾಯಿ ದುಡ್ಡು. ಆಗ ಓನರ್ ಹೇಳಿದ್ದು ಎರಡ್ ಸಾವಿರ ರೂಪಾಯಿ ಕೊಟ್ಟು ಕಳ್ಸಿದ್ದು ಅಂದ್ಬಿಟ್ಟು ಅಂತ ರಿಸಿಪ್ಟ್ ಇದೆ ಅಂತ ಹೇಳ್ಬಿಟ್ಟು ರಿಸಿಪ್ಟ್ ಕೊಟ್ರು ಸರ್. ಕರ್ನಾಟಕ ಕನ್ನಡ ಪರ ಒಕ್ಕೂಟ ಅಂತ ಹೇಳಿ ಉಂಟು ಸರ್ ರಿಸಿಪ್ಟ್.